ಹಲಗೇರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕುಂಬಾರಕುಳಿಯಲ್ಲಿ ಮಲತ್ಯಾಜ್ಯ ನಿರ್ವಹಣಾ ಘಟಕ ಸ್ಥಾಪನೆಗೆ ಸ್ಥಳೀಯರು ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಇಲ್ಲಿ ಘಟಕ ಸ್ಥಾಪನೆಗೆ ಸ್ಥಳೀಯರ ಅನುಮತಿಯನ್ನು ಪಡೆಯಲಿಲ್ಲ, ಜನರ ಗಮನಕ್ಕೆ ತರಲಿಲ್ಲ. ಏಕಾಏಕಿ ಬಂದು ಸ್ಥಾಪನೆಯನ್ನು ಮಾಡಲು ಮುಂದಾಗಿದ್ದಾರೆ, ಜಾಗವನ್ನು ಗುರುತಿಸಿದ್ದಾರೆ, ನಿಯಮಗಳನ್ನು ಅನುಸರಿಸಿಲ್ಲ. ಈ ಘಟಕ ಸ್ಥಾಪನೆಯಿಂದ ಕುಡಿಯುವ ನೀರು, ನೈರ್ಮಲ್ಯ ಹಾಗೂ ವಾತಾವರಣ ಮತ್ತು ಸುತ್ತಮುತ್ತಲಿನ ಜನರಿಗೆ ಹಲವಾರು ರೀತಿಯ ತೊಂದರೆಗಳು ಎದುರಾಗುತ್ತವೆ. ಕೂಡಲೇ ಇಲ್ಲಿ ಈ ಯೋಜನೆಯನ್ನು ನಿಲ್ಲಿಸಬೇಕು, ಸ್ಥಳಾಂತರ ಮಾಡಬೇಕು. ಒಂದು ವೇಳೆ ಸ್ಥಳಾಂತರ ಮಾಡದಿದ್ದರೆ ಬೃಹತ್ ಹೋರಾಟವನ್ನು ನಡೆಸುವುದು ಅನಿವಾರ್ಯವಾಗುತ್ತದೆ ಎಂದು ಎಚ್ಚರಿಕೆಯನ್ನು ನೀಡಿದರು. ಸ್ಥಳೀಯ ಗ್ರಾಮ ಪಂಚಾಯತ್ ಸದಸ್ಯೆ ಸುಶೀಲಾ ಮಂಜುನಾಥ್ ನಾಯ್ಕ್ ಅವರ ನೇತೃತ್ವದಲ್ಲಿ ಸ್ಥಳೀಯರು ವಿರೋಧ ವ್ಯಕ್ತಪಡಿಸಿದರು. ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಆಗಬೇಕಂದ್ರೆ ಮಲೆ ಮನೆ, ಕತ್ತಲೆಕಾನ್ ಆ ಭಾಗದಲ್ಲಿ ಮಾಡಬಹುದು. ಯಾಕಂದರೆ ಅಲ್ಲಿ ಜನವಸತಿ ಇಲ್ಲ. ಇಲ್ಲಿ ಜನನಿಬಿಡ ಪ್ರದೇಶ, ಅದು ಭೂಮಿಯೊಳಗೆ ಇಂಗಿ ನಮ್ಮ ಬಾವಿಗಳಿಗೆ ಬರುತ್ತದೆ. ಇದರಿಂದ ಜನರಿಗೆ ಕುಡಿಯುವ ನೀರಿನ ಸಮಸ್ಯೆ ಮತ್ತು ಆರೋಗ್ಯ ಸಮಸ್ಯೆ ಎದುರಾಗಬಹುದು ಮುಂದಿನ ದಿನದಲ್ಲಿ. ಹಾಗಾಗಿ ಜನವಸತಿ ಇಲ್ಲದ ಪ್ರದೇಶದಲ್ಲಿ ಅದನ್ನ ಮಾಡಿದರೆ ನಮ್ಮದು ಯಾವುದೇ ತೊಂದರೆ ಇಲ್ಲ ಎಂದು ಹೇಳಿಕೆ ನೀಡಿದರು. ನಮ್ಮ ಪಂಚಾಯತ್ನ ಕೆಲ ಸದಸ್ಯರುಗಳು ತಮ್ಮ ಹಿತಕ್ಕಾಗಿ ಇಲ್ಲಿ ಯೋಜನೆಯನ್ನು ಜಾರಿ ಮಾಡಲು ಹೊರಟಿದ್ದಾರೆ. ಅವರಿಗೆ ಯಾವ ರೀತಿ ಲಾಭ ಇದೆಯೋ ಗೊತ್ತಿಲ್ಲ, ಆದರೆ ನಾವು ಸ್ಥಳೀಯರಾಗಿ ಇದನ್ನು ವಿರೋಧವನ್ನು ಮಾಡ್ತೇವೆ. ಇಲ್ಲಿ ಸ್ಥಾಪನೆ ಆಗೋದ್ರಿಂದ ಮುಂದೊಂದು ದಿನ ಸಾಂಕ್ರಾಮಿಕ ರೋಗಗಳು ಹಾಗೂ ಆರೋಗ್ಯ ಸಮಸ್ಯೆಗಳು ಪ್ರತಿನಿತ್ಯ ಕಾಣಬಹುದು. ಹಾಗಾಗಿ ಈ ಪ್ರದೇಶದಲ್ಲಿ ಯಾವುದೇ ಕಾರಣಕ್ಕೂ ನಾವು ಮಾಡಲು ಬಿಡುವುದಿಲ್ಲ ಅಂಥೇಳಿ ಊರಿನ ಹಾಗೂ ಆ ಪ್ರದೇಶದ ಸುತ್ತಮುತ್ತಲಿನ ಜನರು ಮಾತನಾಡಿದರು. ಬನ್ನಿ, ಅವರೆಲ್ಲ ಏನು ಮಾತನಾಡಿದ್ರು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಇದು ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್. ನಾನು ದಿವಾಕರ್ ನಾಯ್ಕ್ ಸಂಕಣ್ಣ. ನೀವು ನಮ್ಮ ಚಾನಲನ್ನು ಮೊದಲ ಬಾರಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ಥಳೀಯ ನಿರಂತರ ಸುದ್ದಿಗಾಗಿ ನಮ್ಮ ಚಾನಲ್ ವೀಕ್ಷಿಸಿ. ಧನ್ಯವಾದಗಳು.
ಕೋಲ್ಕಣಿ ಹೋಬಳಿ ಹೊಸೂರು ಗ್ರಾಮದ ಕುಂಬಾರಕುಳಿ ಸುಂಕತ್ತಿ ಮಜರೆಯಲ್ಲಿ ಘನತ್ಯಾಜ್ಯ ವಿಲೇವಾರಿ, ಮಲಮೂತ್ರ ವಿಸರ್ಜನೆ ವಿಲೇವಾರಿ ಘಟಕವನ್ನು ಇಲ್ಲಿ ಮಾಡೋದು ಬೇಡ ಅಂತೇಳಿ ಊರು ಊರರು ವಿರೋಧ ಇದೆ. ಹಂಗಾಗಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಗಮನಕ್ಕೆ ತರ್ತಾ ಇದ್ದೀವಿ.
ಈಗಾಗಲೇ ಗ್ರಾಮ ಪಂಚಾಯತಿಯಿಂದ ಕಸ ವಿಲೇವಾರಿ ಘಟಕ ಆಗಿದೆ.
ಒಂದು ವೇಳೆ ಆದಲ್ಲಿ ಮುಂದೆ ಉಗ್ರ ಹೋರಾಟ ಕೂಡ ನಾವು ನಮ್ಮ ಭಾಗದವರು ಮಾಡಕ್ಕೆ ನಾವು ರೆಡಿ
ಇನ್ನು ಮುಂದಿನ ದಿನದಲ್ಲಿ ಇದು ಯಾವುದು ನಾವು ಕೊಡೋದಿಲ್ಲ, ವಿರೋಧ ಮಾಡ್ತೇವೆ ನಮ್ಮ ಊರಿನವ್ರು ಸೇರಿ.
ಎಲ್ಲರೂ ಸಾರ್ವಜನಿಕವಾಗಿ ಬಂದು ವಿರೋಧ ಮಾಡುವಂತ ಪರಿಸ್ಥಿತಿ ಆ ಮಟ್ಟಕ್ಕೆ ಬಂದಿದೆ ನಾವು.
ಕಸವನ್ನು ಹಾಕ್ಲಿಕ್ಕೆ ಕಸವನ್ನು ಹಾಕುವುದನ್ನು ಬಂದ್ ಮಾಡ್ತೀವಿ.
ಕಸವನ್ನು ಹಾಕೋಕ್ಕೂ ಬಂದ್ ಮಾಡ್ತೀವಿ.
ಪಂಚಾಯತಿಯ ಸದಸ್ಯರು ಇದ್ರ ಬಗ್ಗೆ ತಿಳ್ಕೋಬೇಕಿತ್ತು. ನಮ್ಮ ಊರಿನ ಒಂದು
ಏನ್ ನಮ್ಮ ಗ್ರಾಮವನ್ನು ನಾವು ಮಾರಿ
ಆರೋಗ್ಯ ದೃಷ್ಟಿಯಿಂದಲೂ ಅವ್ರು ನೋಡ್ಬೋದಾಗಿತ್ತು. ಅವ್ರು ಯಾವುದೇ ಕಾರಣಕ್ಕೂ ಪಂಚಾಯತಿಯಿಂದ ಈ ಊರಿನ ಒಂದು
ಆಯ್ತು, ಮಲೆ ಮನೆಯಲ್ಲಿ ಸರ್ಕಾರಿ ಜಮೀನು 6 ಎಕರೆ ಇದೆ, ಅಲ್ಲಿ ಮಾಡಲಿ. ಅಲ್ಲಿ ಜನಸಂಪರ್ಕ ಮತ್ತು ಬೋರ್ವೆಲ್ ಮತ್ತೊಂದು ಯಾವುದೂ ಇಲ್ಲ. ನೀರಿನ ಯಾವುದೂ ಇಲ್ಲ ಅಲ್ಲಿ.
ಅದೇ ನಮ್ಮ ಹಲಗೇರಿ ಪಂಚಾಯತ್ ಇದೆ ಸ್ಥಳ ಅದು.
ಹೌದೌದು, ಹಾಂ, ಹಲಗೇರಿ ಪಂಚಾಯತ್ ಏರಿಯಾನೇ ಅದು.
ನಮ್ಮ ಪಂಚಾಯತಿ ವ್ಯಾಪ್ತಿಯೊಳಗೆ ಆಗ್ತದೆ. ಮನೆ ಮನೆಯಲ್ಲಿ ತಗೊಂಡೋಗಿ ಮಾಡ್ಲಿ.
ಹೌದೌದು, ಅಲ್ಲಿ ಮಾಡಲಿ,
ಗ್ರಾಮಸ್ಥರು ನಾವೆಲ್ಲರೂ ಸೇರ್ಕೊಂಡು ಇದನ್ನ ಇಲ್ಲಿ ಮಾತ್ರ ಯಾವುದೇ ಕಾರಣಕ್ಕೂ ಸಾಧ್ಯನೇ ಇಲ್ಲ.
ನಾವು ಒಪ್ಪಿಗೆ ಕೊಡ್ತೀವಿ ಅದು ಅಲ್ಲಿ ಮಾಡೋದಕ್ಕೆ. ಮಾಡಲಿ, ಇಲ್ಲಿ ಮಾಡ್ಲಿಕ್ಕೆ ನಮ್ಮ ವಿರೋಧ ಐತಿ.
ಇಲ್ಲಿ ವಿರೋಧನೇ ಇದೆ.
ಹೌದೌದು, ಸ್ಥಳೀಯರು ಯಾರು ಕೇಳಲಿಲ್ಲ,
ಇಲ್ಲ, ಕೇಳಿದವಲ್ಲ, ಹಲವಾರು ಸಲ ವಿರೋಧ ಮಾಡಿದ್ದೀವಿ.
ಹಲವಾರು ಸಲ ವಿರೋಧ ಮಾಡಿದ್ರು ಕೂಡ ಅದನ್ನು ಹೊರತುಪಡಿಸಿ ಇವಾಗ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ.
ಮಾಡಿದ್ರು ಕೂಡ ಇದಾಗ್ಲಿಲ್ಲ. ರಾಜಕಾರಣಿಗಳ ಗಮನಕ್ಕೆ ಹೋದ್ರು ಕೂಡ ಅವರು ಲಕ್ಷ್ಯ ಹಾಕ್ಲಿಲ್ಲ. ಒಂದ್ ಹೇಳ್ಬೇಕಂತಂದ್ರೆ ರಾಜಕಾರಣಿಗಳ ವಿಷಯ ಅವ್ರ ಹತ್ರ ಅವ್ರ ನಜರಿಗೆ ಹೋದ್ರು ಕೂಡ ಅವರು ಇದ್ರ ಬಗ್ಗೆ ಅಲಕ್ಷ್ಯ ಮಾಡಿದ್ದಾರೆ. ಇದು ಯಾವ ರೀತಿಯಾಗಿ ಮಾಡಿದ್ರೆ ಗೊತ್ತಿಲ್ಲ.
ಪಂಚಾಯತಿ ಸದಸ್ಯರು ಓಟ್ ಕೇಳಕ್ ಬರ್ತಾರಲ್ಲ, ಇಂಥವು ಹಾಕೈತೆ ನಮ್ಮ ಹತ್ರ ಕೇಳಕ್ ಬರ್ಬೇಕು ಅವರು.
ಪಂಚಾಯತಿ ಸದಸ್ಯರು ಏನೋ ಹಣದ ಆಮಿಷಕ್ಕೆ ಒಳಗಾಗಿ ಅದಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು, ಠರಾವ್ ಮಾಡಿದಾರೆ ಅಂತಂದು ಈಗಾಗಲೇ ಸುದ್ದಿ ಹಮ್ತಾ ಇತ್ತು.
ಹಿಂಗ್ ಮಾಡ್ತಾವಂತ ಯಾಕೆ ಕೇಳೋದಲ್ಲ ಅವರು? ಹೌದಾ? ಹಾ, ಕೇಳಕ್ಕೂ ಬರಲ್ಲ.
ಹಲಗೇರಿ ಪಂಚಾಯಿತಿಯ ಹುಸೂರು ಗ್ರಾಮದ 108ನೇ ಸರ್ವೆ ನಂಬರ್ನಲ್ಲಿ ಘನತ್ಯಾಜ್ಯ ವಿಲೇವಾರಿ ಘಟಕ ಅಂತೇಳಿ ಈಗಾಗಲೇ ನಿರ್ಮಾಣವಾಗಿದೆ. ಅದರಲ್ಲಿ ಈಗ ಸದ್ಯದಲ್ಲಿ ಮಲ ತ್ಯಾಜ್ಯ ವಿಲೇವಾರಿ ಘಟಕ ಅಂತ ಹೇಳಿ ಒಂದು ಪ್ರಾರಂಭ ಆಗಿದೆ. ಅದಕ್ಕೆ ನಮ್ಮ ಪಂಚಾಯಿತಿಯ ಎಲ್ಲ ಗ್ರಾಮ ಸಭೆ ಮಾಡಿದ ಸಹಿತ ಅದನ್ನು ವಿರೋಧ ಆಗಿದೆ. ನಂತರ ವಾರ್ಡ್ ಇದು ಸಾಮಾನ್ಯ ಸಭೆಯಲ್ಲಿ ಪಂಚಾಯಿತಿಯವರು ಅದನ್ನು ಠರಾವಿನಲ್ಲಿ ಬಹುಮತಕ್ಕೆ ಹಾಕ್ಕೊಂಡು 13ರಲ್ಲಿ 11 ಜನ ಅದನ್ನು ಬಹುಮತ ಮಾಡಿ ಒಪ್ಪಿಗೆ ಕೊಟ್ಟಿದ್ದಾರೆ, ಆಗಲೇಬೇಕು ಅಂತ ಹೇಳಿ. ಅದರಿಂದ ಅದ್ರ ಸಾಧಕ ಬಾಧಕಗಳ ಬಗ್ಗೆ ಹೇಳೋದಾದರೆ ಎರಡೇ ಜನ ವಿರೋಧ ಇದೆ.
ಎರಡು ಜನ ವಿರೋಧ ಮಾಡಿದ್ದಾರೆ.
ಅದರ ಸಾಧಕ ಬಾಧಕ ಹೇಳಬೇಕಾದ್ರೆ 60 ಅಡಿ ಅಂತರದ ಜಲ 60 ಅಡಿ ಕೆಳಗಡೆ ಇರಬೇಕು. ಇಲ್ಲಿರೋದು ಸಾಮಾನ್ಯ 15 ಅಡಿಯಿಂದ 20 ಅಡಿ ಒಳಗಡೆ ಇದೆ ಅಂತರ್ಜಲ. ಅದೇ ರೀತಿ 3 ಕಿಲೋಮೀಟ್ರ್ ವ್ಯಾಪ್ತಿಯಲ್ಲಿ ಯಾವುದೇ ಕುಡಿಯುವ ನೀರಿನ ಮೂಲಗಳಿರಬಾರ್ದು. ಬಾವಿ ಇರ್ಬೋದು, ಕೆರೆ ಇರ್ಬೋದು, ಬೋರ್ವೆಲ್ ಇರ್ಬೋದು. ಆದರೆ ಇಲ್ಲಿ ಕನಿಷ್ಠ 25ರಿಂದ 30 ಓಪನ್ ವೆಲ್ ಇದೆ, 20-25 ಬೋರ್ವೆಲ್ ಇದೆ. ಅಲ್ಲಿಂದ 8-10 ಕೆರೆಗಳಿದ್ದಾವೆ.
ಕೆರೆ ಇದೆ, ಕೆರೆ ಇದೆ.
ಆ ನೀರು ಕಲುಷಿತ ಆಗ್ತದೆ.
ಆಮೇಲೆ
ಇದರಿಂದ ಅಲ್ಲಿ ಕಸ ವಿಲೇವಾರಿ ಮಾಡೋದ್ರಿಂದ ನಮ್ಮ 3 ತಾಲೂಕುಗಳಿನ 3ರಿಂದ 4 ತಾಲೂಕುಗಳ ಮಲ ಮೂತ್ರ ತ್ಯಾಜ್ಯವನ್ನು ಇಲ್ಲಿ ತಂದು ಸುರಿತಾರೆ.
ಅಲ್ಲ, ಸರ್ಕಾರದ ಯೋಜನೆಯಿಂದನೂ ಅದು ಬೋರ್ವೆಲ್ ಮಾಡಿದಾರಲ್ಲ.
ಅದನ್ನು ಮತ್ತೆ ಇಂಗಿಸೋಕ್ಕೆ ಕೆಮಿಕಲನ್ನು ಹಾಕ್ತಾರೆ. ಅದರಿಂದ ಇಲ್ಲಿಂದ ನೀರು ಫುಲ್ಲು ಕಲುಷಿತವಾಗಿ ಜನರಿಗೆ ಸಾಂಕ್ರಾಮಿಕ ರೋಗ, ಅಲ್ಲಿಂದ ರೋಗ ರುಜಿ ಮತ್ತೊಂದೆಲ್ಲ ಅನ್ವಯಿಸ್ತಿದೆ. ಹಾಗಂದರೆ ಇಲ್ಲೇ ಜನರ ಒಂದು ಆರೋಗ್ಯ ಹಿತದೃಷ್ಟಿಯಿಂದ ಅದನ್ನು ನಾವೆಲ್ಲರೂ ವಿರೋಧ ಮಾಡ್ತಾ ಇದ್ದೀವಿ. ಈ ಒಂದು ಗ್ರಾಮ ಸಭೆಯಲ್ಲಿ ಸಹಿತ ಇದನ್ನು ವಿರೋಧ ಮಾಡಿದ ಸಹಿತ ಗ್ರಾಮ ಪಂಚಾಯತಿ 11 ಜನ ಸದಸ್ಯರು ಯಾಕೆ ಅದನ್ನು ಮತ್ತೆ ಬೇಕು ಅಂತ ಹೇಳಿದರು ಅನ್ನೋದ್ರ ಬಗ್ಗೆನೂ ಆಶ್ಚರ್ಯ ಹುಡ್ತೈತೆ. ಕೆಲವೊಂದು ಮೂಲ ಪ್ರಕಾರ ಹಣಕಾಸಿನ ಮೂಲ ಆಗಿದ್ದರಿಂದ ಠರಾವು ಪಾಸ್ ಮಾಡಿದ್ದಾರೆ ಅನ್ನೋದು ಮಾಹಿತಿ ಜನರಲ್ಲಿ ಇದೆ. ಹಾಗಾಗಿ ಇದನ್ನು ಯಾವುದೇ ಕಾರಣಕ್ಕೂ ನಮ್ಮ ಹುಲಗೇರಿ ಗ್ರಾಮದ ಹುಸೂರು ಗ್ರಾಮದ ಕುಂಬಾರಕುಳಿ ಮತ್ತು ಸುಂಕತಿ ಸುಳೂರುಕೇರಿ ಮಜರ ಎಲ್ಲ ಜನರು ಸಾರ್ವತ್ರಿಕವಾಗಿ ವಿರೋಧಿಸ್ತಾ ಇದ್ದೀವಿ.
ಮಲತ್ಯಾಜ್ಯ ವಿಲೇವಾರಿ ಬೇಡ. ಸಿದ್ದಾಪುರ ತಾಲೂಕಿನ MLAಗಳಾದ ಶ್ರೀ ಭೀಮಣ್ಣ ನಾಯ್ಕ ಅವರು ತಕ್ಷಣನೇ ಎಚ್ಚೆತ್ಕೊಂಡು ನಮ್ಮ ಗ್ರಾಮಕ್ಕೆ ಇದು ಬೇಡ, ನಮ್ಮ ಪಂಚಾಯತಿಗೆ ಇದು ಬೇಡ ಅಂತ ಹೇಳಿ ಅವರು ಮನವಿಯನ್ನು ಸ್ವೀಕರಿಸಬೇಕು.
ಭೀಮಣ್ಣ ಶಾಸಕರಲ್ಲ, ಜವಾಬ್ದಾರಿ ಇಲ್ಲ ಅವರಿಗೆ, ಜವಾಬ್ದಾರಿ ಇದೆ. ಇವತ್ತು ಏನಾಗ್ತದೆ ಅನ್ನೋದ್ರ ಬಗ್ಗೆ ಕೆಲವು ಕಡೆ ಆಗಿದ್ದೆಲ್ಲ ಗೊತ್ತಿರುತ್ತೆ ಅವ್ರಿಗೆ.
ಅದೇ ಈಗ ನೋಡಿದಾರೆ ಹೇಳಿದ್ರಂತೆ ಇವರು.
ಅಂತ ನಾ ಕೇಳೋದು ಅಲ್ಲ, ಪಂಚಾಯತಿಯಲ್ಲಿ ಅಧ್ಯಕ್ಷರು ನಮ್ಮ ನಮ್ಮ ವಾರ್ಡ್ನರೇ ಇದ್ದವರು, ಅವ್ರಿಗೆ ಸ್ವಲ್ಪ
ಅವ್ರಿಗೆ ಗೊತ್ತಾಗೋದಿಲ್ವಾ?
ಅವರು 3 ಕಿಲೋಮೀಟರ್ ವ್ಯಾಪ್ತಿ ಅಂದ್ರೆ ಅವರು ಬಂದಿರ್ತಾರೆ. 3 ಕಿಲೋಮೀಟರ್ ವ್ಯಾಪ್ತಿ ಒಳಗೆ ಇದ್ದಾರೆ.
ಪಕ್ಕದಾಗ ಬಾವಿ ಪಕ್ಕದಾಗ
1 ಕಿಲೋಮೀಟರ್ ವ್ಯಾಪ್ತಿ ಒಳಗೆ ಇದ್ದಾರೆ.
ಅಧ್ಯಕ್ಷರು ಪಕ್ಕದಾಗ ಇದ್ದಾರೆ, ಬಾವಿ ಪಕ್ಕದಾಗ ಇದ್ದಾರೆ ಅವರು.
2-3 ತಿಂಗಳದ ಬರ್ತಾರೆ, ಹಾಗೆ ಎಚ್ಚರದಿಂದ ಇರಿ, ಮನೆ ಬಾಗಿಲು ಬರ್ತಾರೆ.
ಚುನಾವಣೆ ಬಂತು.
ಚುನಾವಣೆ ಬಂದ್ಬಿಡ್ತು ಇನ್ನು 2-3 ತಿಂಗಳದಾಗ.
ಎಲ್ಲರ ಹೋರಾಟ ಒಂದೇ ಒಂದೇ
ಹೆಚ್ಚಿರುವ ಕಾನೂನು ವಿಚಾರ
ಇದನ್ನ ಮಾಡೋದು. ಪಕ್ಷ ಪಾರ್ಟಿ ಏನಿಲ್ಲ, ಪಕ್ಷಾತೀತವಾಗಿ ಇದನ್ನ ಹೋರಾಟ ಮಾಡೋದು.
ಮುಂದೆ ಯಾವುದೇ ರೀತಿಯೂ ಹೊಸೂರು ಪಂಚಾಯತ್ ವಾರ್ಡ್ನಲ್ಲೇ ಮಾಡೋದು, ಗ್ರಾಮದಲ್ಲೇ ಮಾಡೋದು, ಇದನ್ನು ಇಲ್ಲೇ ಮಾಡ್ಬೇಕಂತ ಉಂಟು. ಬೇರೆ ಕಡೆ ಎಲ್ಲರೂ ಹಾಕ್ಬೋದಲ್ಲ.
ಈ ಪಂಚಾಯತ್ ನಮ್ಮೂರಾಗ ಹುಡ್ಕ್ಯಾರ, ಇದ್ರಾಗ ಹುಡ್ಕ್ಯಾರ ಅವ್ರು.
ವಿರೋಧ ಮಾಡುವಾಗ ಒಂದೇದಿದು.
ಮತ್ತೆ ಇದು ಭಾರಿ ದೊಡ್ಡದು. ಇದು ದೊಡ್ಡದಂದ್ರೆ ಇನ್ನು ಏನಾಗ್ಬೋದು ಪರಿಸ್ಥಿತಿ?
ಇದು ತಕ್ಷಣನೇ ನಮ್ಮ MP ಅವರು ಕ್ರಮ ಕೈಗೊಳ್ಳಲೇಬೇಕು. ಯಾವುದೇ ಕಾರಣಕ್ಕೂ ನಮ್ಮ ಊರಿನ ಜನತೆಗೆ ಈ ಥರ ಒಂದು ಘನ ಮಲತ್ಯಾಜ್ಯ ವಿಲೇವಾರಿ ಘಟಕ ಬೇಡ ಅಂತ ಇದ್ದರೆ ತಕ್ಷಣವೇ ನಮ್ಮ MP ಅವರಾದ ಶ್ರೀ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಇದ್ರ ಬಗ್ಗೆ ಗಮನ ಹರಿಸಿ ನಮಗೇನು ಅಂತ ಹೇಳಬೇಕು.
ಸದಸ್ಯರಲ್ಲಿ ಶಾಸಕರು ಅವ್ರದೇ ಕ್ಷೇತ್ರ ಇದು.